ಚಿಕ್ಕಬಳ್ಳಾಪುರದಲ್ಲಿ ಭೂಮಿಗಾಗಿ ಹೋರಾಟ, ನ್ಯಾಯಕ್ಕಾಗಿ ಜನಾಗ್ರಹ. ಸರ್ಕಾರಿ ಭೂಮಿ ಕಬಳಿಸಲು ಯತ್ನಿಸುತ್ತಿರುವ ಭ್ರಷ್ಟರು ನಕಲಿ ದಾಖಲೆ ಸೃಷ್ಟಿಸಿ ಗೋಲ್ಮಾಲ್ ನಡೆಸಿದ್ದಾರ. ಅಧಿಕಾರಿಗಳ ಕುಮ್ಮಕ್ಕು ಬಡವರ ಮೇಲೆ ದಬ್ಬಾಳಿಕೆ.
Edens News.
ಸರ್ಕಾರಿ ಭೂಮಿಯನ್ನ ಕಬಳಿಸಲು ಪ್ರಯತ್ನಿಸುತ್ತಿರುವಂತಹ ಭ್ರಷ್ಟರು
Breaking news.
ನಕಲಿ ದಾಖಲೆ ಸೃಷ್ಟಿಸಿ ಗೋಲ್ಮಾಲ್ ನಡೆಸಿದ್ದಾರಾ?
Edens News.
ಅಧಿಕಾರಿಗಳ ಕುಮ್ಮಕ್ಕು ಬಡವರ ಮೇಲೆ ದಬ್ಬಾಳಿಕೆನಾ?
Breaking news.
ಅಧಿಕಾರಿಗಳ ಮೇಲೆ ಗ್ರಾಮಸ್ಥರ ಗಂಭೀರ ಆರೋಪ.
Edens News.
ಚಿಕ್ಕಬಳ್ಳಾಪುರದಲ್ಲಿ ಭೂಮಿಗಾಗಿ ಹೋರಾಟ, ನ್ಯಾಯಕ್ಕಾಗಿ ಜನಾಗ್ರಹ.
Breaking news.
ಸರ್ಕಾರಿ ಭೂಮಿ ಕಬಳಿಸಲು ಯತ್ನಿಸುತ್ತಿರುವಂತಹ ಭ್ರಷ್ಟರು ನಕಲಿ ದಾಖಲೆ ಸೃಷ್ಟಿಸಿ ಗೋಲ್ಮಾಲ್ ನಡೆಸಿದ್ದಾರಾ?
Edens News. Breaking news. Edens News.
ಅಧಿಕಾರಿಗಳ ಕುಮ್ಮಕ್ಕು ಬಡವರ ಮೇಲೆ ದಬ್ಬಾಳಿಕೆಯಾಗಿದೆಯಾ?
Breaking news.
ಅಧಿಕಾರಿಗಳ ಮೇಲೆ ಗ್ರಾಮಸ್ಥರ ಕೋಪ.
Edens News.
ನಕಲಿ ದಾಖಲೆ ಸೃಷ್ಟಿಸಿ ಗೋಲ್ಮಾಲ್ ನಡೆಸಿದ್ದಾರಾ?
Breaking news.
ಅಧಿಕಾರಿಗಳ ಕುಮ್ಮಕ್ಕು ಬಡವರ ಮೇಲೆ ದಬ್ಬಾಳಿಕೆ, ಅಧಿಕಾರಿಗಳ ಮೇಲೆ ಗ್ರಾಮಸ್ಥರ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ.
Edens News.
ಚಿಕ್ಕಬಳ್ಳಾಪುರ ತಾಲೂಕಿನ ಅದ್ವಾರ ಗ್ರಾಮದಲ್ಲಿ ಸರ್ಕಾರಿ ಭೂಮಿಯನ್ನ ಉಳಿಸಿ ಬಡವರಿಗೆ ಹಂಚಬೇಕು ಎಂದು ಆಗ್ರಹಿಸಿ ಸಾರ್ವಜನಿಕರು ಬೀದಿಗಿಳಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ.
Breaking news.
ನಗರ ವಿಸ್ತರಣೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಭೂಮಿಯ ಬೆಲೆ ಏರಿಕೆಯಾಗುತ್ತಿದ್ದು, ಈ ಸಂದರ್ಭದಲ್ಲಿ ಬಲಾಢ್ಯರು ಸರ್ಕಾರಿ ಭೂಮಿಯನ್ನು ತಮ್ಮ ವಶಕ್ಕೆ ಪಡೆಯಲು ಯತ್ನಿಸುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ನ್ಯಾಯಯುತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಅಜ್ವಾರ ಗ್ರಾಮದಲ್ಲಿ ಸರ್ವೆ ನಂಬರ್ 60ರ ಭೂಮಿಗೆ ಸಂಬಂಧಿಸಿದಂತೆ ಕೆಲವು ವ್ಯಕ್ತಿಗಳು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಭೂಮಿಯನ್ನ ತಮ್ಮ ಹೆಸರಿಗೆ ಬರೆಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಈ ಹಿಂದೆ ಕೋಲಾರ ಜಿಲ್ಲೆಯಲ್ಲಿದ್ದಾಗಲೇ ಈ ನಕಲಿ ದಾಖಲೆಗಳನ್ನ ಸೃಷ್ಟಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಕಲಿ ದಾಖಲೆಗಳನ್ನ ಪರಿಶೀಲಿಸಿ ಸರ್ಕಾರಿ ಭೂಮಿಯನ್ನ ರಕ್ಷಿಸಬೇಕು ಮತ್ತು ಸಾರ್ವಜನಿಕ ಹಿತಾಸಕ್ತಿ ಬಳಸಿಕೊಳ್ಳಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಸಾರ್ವಜನಿಕರ ಈ ಸಮಸ್ಯೆಯನ್ನ ಪರಿಹರಿಸುವಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಅಧಿಕಾರಿಗಳು ಬಲಾಢ್ಯರ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ, ಬಡವರಿಗೆ ಕಾನೂನಿನ ತೊಡಕುಗಳನ್ನ ಸೃಷ್ಟಿಸುತ್ತಿದ್ದಾರೆ ಮತ್ತು ಹಣವಂತರ ದುಡ್ಡಿಗೆ ಮಣಿದು ತಮ್ಮ ಅಧಿಕಾರವನ್ನ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ ಎಂದು ಅವರು ದೂರಿದ್ದಾರೆ. ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ. ದಾಖಲೆಗಳನ್ನ ಪರಿಶೀಲಿಸಿದಾಗ ಸರ್ವೆ ನಂಬರ್ 60ರಲ್ಲಿ ಮೂವರು ವ್ಯಕ್ತಿಗಳಿಗೆ ತಲಾ 15 ಕುಂಟೆ ಜಮೀನು ಮಾರಾಟ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಆದರೆ ಉಳಿದ ಜಮೀನಿನ ವಿಸ್ತೀರ್ಣವನ್ನು ಅಧಿಕಾರಿಗಳು ಪರಿಶೀಲಿಸುತ್ತಿಲ್ಲ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ.
ಕಂದಾಯ ಇಲಾಖೆಯ ಅಧಿಕಾರಿಗಳು ಸಾರ್ವಜನಿಕರ ಮನವಿಗೆ ಸ್ಪಂದಿಸುತ್ತಿಲ್ಲ ಮತ್ತು ಸರ್ಕಾರಿ ಆಸ್ತಿಯನ್ನ ಬಲಾಢ್ಯರಿಗೆ ವಹಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ಸಾರ್ವಜನಿಕರ ಈ ಪ್ರತಿಭಟನೆಗೆ ಪ್ರತಿಕ್ರಿಯಿಸಿದ ಅಧಿಕಾರಿಗಳು ಈ ವಿಷಯದ ಬಗ್ಗೆ ತನಿಖೆ ನಡೆಸಲಾಗುವುದು ಮತ್ತು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ತನಿಖೆ ನಡೆಸಿ ಪ್ರಭಾವಿಗಳಿಂದ ಕಬಳಿಸಲ್ಪಟ್ಟಿರುವಂತಹ ಸರ್ಕಾರಿ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಭೂಮಿ ಕಳ್ಳರಿಂದ ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ ಕಳ್ಳರಿಂದ, ಭೂಮಿ ಕಳ್ಳರಿಂದ ಏನಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ ಕಳ್ಳರಿಂದ, ಭೂ ಕಳ್ಳ ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ ಕಳ್ಳರಿಂದ, ಭೂಮಿ ಕಳ್ಳರಿಂದ ಏನಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ ಕಳ್ಳರಿಂದ, ಭೂ ಕಳ್ಳರಿಂದ, ಭೂ ಕಳ್ಳರಿಂದ, ಭೂ ಕಳ್ಳರಿಂದ ಭೂಮಿ ಉಳಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭೂಮಿ ಕಳ್ಳರಿಂದ, ಭೂಮಿ ಕಳ್ಳರಿಂದ ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ ಕಳ್ಳರಿಂದ, ಭೂಮಿ ಕಳ್ಳರಿಂದ ಏನಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ ಕಳ್ಳರಿಂದ, ಭೂ ಕಳ್ಳರಿಂದ, ಭೂ ಕಳ್ಳರಿಂದ, ಭೂ ಕಳ್ಳರಿಂದ ಭೂಮಿ ಉಳಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭೂಮಿ ಕಳ್ಳರಿಂದ, ಭೂಮಿ ಕಳ್ಳರಿಂದ. ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ ಕಳ್ಳರಿಂದ, ಭೂಮಿ ಕಳ್ಳರಿಂದ. ಏನಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ ಕಳ್ಳರಿಂದ.
ವೀಕ್ಷಕರೇ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರಾದ ನವೀನ್ ಅವರು ಈಗ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ನವೀನ್,
ಹಲೋ ಮೇಡಮ್, ನಮಸ್ತೆ ಮೇಡಮ್.
ನಮಸ್ತೆ. ಏನಿದು, ಬಲಾಢ್ಯರು ನಿಮ್ಮ ಆಸ್ತಿಗಳನ್ನ ಕಬಳಿಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ವರದಿ ಬರ್ತಾ ಇದೆ, ಇದ್ರ ಬಗ್ಗೆ ಏನಿದೆ ನಿಮ್ಮ ಹತ್ರ ಮಾಹಿತಿ?
ಮೇಡಮ್, ನಮ್ಮ ಹತ್ರ ಮಾಹಿತಿ ಅಂತಂದ್ರೆ ಮೇಡಮ್, ಆ ಜಾಗ ಬಂದ್ಬಿಟ್ಟು ಮೇಡಮ್, ಅದು 160/1 ಸಬ್ ನಂಬರ್ ಅನ್ನೋದು ಏನಿದೆ, 4 ಎಕರೆ 15 ಗುಂಟೆ ಜಾಗ, ಅದು ಸರ್ಕಾರ ಜಾಗ. ಅದು ಅದೇ ಸರ್ಕಾರ ಜಾಗದಲ್ಲಿ ಸುಮಾರು ನಮ್ಮ ತಾತ, ನಮ್ಮ ಮುತ್ತಾತ ಅವ್ರ ಕಡೆಯಿಂದನೂ ಮೊದ್ಲಿಂದ ಈ SC ST ಜನಾಂಗ ಏನಿದ್ದಾರೆ ಅಜ್ವಾರದಲ್ಲಿ, ಅವರು ಮೊದ್ಲಿಂದನೂ ಏನಂತ ಒಂದ್ ಸ್ವಲ್ಪ ಕಸ ಗುಂಡಿಗಳು ಈ ತರ ಮಾಡ್ಕೊಂಡು ಎಲ್ಲ ಸ್ವಲ್ಪ ಇದ್ ಮಾಡ್ಕೊಂಡಿದ್ರು ಮೊದ್ಲಿಂದ.
ನಿಮ್ಮ ಊರಿಗೆ ಸೇರಿದ ಜಾಗನ ಅದು?
ಹೌದು ಮೇಡಮ್, ಊರಿಗೆ ಸೇರಿರೋ ಜಾಗ, ಪಂಚಾಯತಿ ಪಕ್ಕದಲ್ಲೇ ಇದೆ ಜಾಗ ಅದು.
ಓಕೆ.
ಪಂಚಾಯತಿ ಪಕ್ಕದಲ್ಲಿರೋ ಜಾಗನ ಕೆಲವರು ಅಂದ್ರೆ ಅಣ್ಣ ತಮ್ಮಂದ್ರು ಮೇಡಮ್, ಒಬ್ರ ಹೆಸರು ಬಂದ್ಬಿಟ್ಟು ದೊಡ್ಡ ನರಸಿಂಹಯ್ಯ ಅಂತ, ಇನ್ನೊಬ್ರ ಹೆಸರು ಬಂದ್ಬಿಟ್ಟು CN Narayana ಸ್ವಾಮಿ ಅಂತ, ಅವರಿಬ್ರು ಅಣ್ಣ ತಮ್ಮಂದ್ರು.
ಓಕೆ.
ಆ ಲ್ಯಾಂಡ್ಗೂ ಇವ್ರಿಗೂ ಸಂಬಂಧನೇ ಇಲ್ಲ. ಸಂಬಂಧನೇ ಇಲ್ದಿರೋ ಅಂತ ಲ್ಯಾಂಡ್ ನ ಇವಾಗ ಅಷ್ಟು ವರ್ಷಗಳಿಂದ SC ST ಜನಾಂಗದವರು ಆ ಜಾಗದಲ್ಲಿ ಪೊಸಿಷನ್ ಇದ್ರೆ ಅವರು, ನಾವು ಪೊಸಿಷನ್ ಇದೀವಿ, ನಾವು ಕುಸ್ಕಿ ಮಾಡ್ತಾ ಇದೀವಿ ಅಂದ್ರೆ ಅವರು ಉಳ್ತಾ ಇದಾರಂತೆ ಭೂಮಿನ. ಆ ತರ ರಿಪೋರ್ಟ್ಸ್ ಮಾಡಿಸ್ಕೊಂಡು, ನಮ್ಮ ಹತ್ರ ರಿಪೋರ್ಟ್ಸ್ ಎಲ್ಲ ಇದೆ, ಆ ತರ ರಿಪೋರ್ಟ್ ಮಾಡ್ಕೊಂಡು ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಅಧಿಕಾರಿಗಳು ಅಲ್ಲಿಗೆ ಬಂದು ವಿಚಾರಿಸಿ ಯಾರು ಪೊಸಿಷನ್ ಅಲ್ಲಿ ಇದ್ದಾರೆ, ಸರ್ಕಾರಿ ಜಾಗದಲ್ಲಿ ಯಾರು ಪೊಸಿಷನ್ ಅಲ್ಲಿ ಇದ್ದಾರೆ ಅಂತ ಅಂದ್ಬಿಟ್ಟು ವಿಚಾರಣೆ ಮಾಡ್ದಿರಾ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿ ಕುಮ್ಮಕ್ಕಾಗಿ ಅವ್ರಿಗೆ ಮಾಡ್ಕೊಟ್ಟಿದ್ದಾರೆ. ಆದ್ರಿಂದ ಇದನ್ನ ನಾವು ಏನೇನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಇವಾಗ ನಮ್ ಪಂಚಾಯತಿ ಕಡೆಯಿಂದನೂ ನಾವು ಕೇಳಿದ್ವಿ, ಅವ್ರ ಕಡೆಯಿಂದನೂ ನಮಗ್ ಗೊತ್ತಿಲ್ಲ ಅಂತ ಹೇಳಿದ್ರು.
ನೀವು ತಹಶೀಲ್ದಾರ್ ಬಳಿ ಹೋಗಿಲ್ವಾ?
ಆಮೇಲೆ
ತಹಶೀಲ್ದಾರ್ ಹತ್ರ ಮಾತಾಡಿಲ್ವಾ ಈ ವಿಚಾರವಾಗಿ?
ತಹಶೀಲ್ದಾರ್ ಬಳಿ ಹೋಗಿದ್ದು ಮೇಡಮ್, ಹೋಗಿದ್ವಿ. ಅವ್ರು ಇಟ್ಕೊಂಡು ನಮ್ಗೆ ಇದನ್ನ ಸರಿ ಮಾಹಿತಿ ಇಲ್ಲ, ನಮ್ಗೆ ಸರಿಯಾದ ಮಾಹಿತಿ ಇಲ್ಲ, ಮಾಹಿತಿ ಇನ್ನ ಬೇಕು ಅಂತ ಹೇಳಿದಕ್ಕೆ ನಾವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದೀವಿ ಮೇಡಮ್.
ಹ್ಮ್ ಹ್ಮ್
ಆ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿ ಒಂದ್ ಸ್ವಲ್ಪ ಬಂದಿದೆ, ಇನ್ ಸ್ವಲ್ಪ ಪೆಂಡಿಂಗ್ ಇದೆ.
ಹ್ಮ್
ಎಲ್ಲ ಕಲೆಕ್ಟ್ ಮಾಡಿ ಎಲ್ಲ ತಹಸೀಲ್ದಾರ್ ಮುಂದೆ ಇಡ್ಬೇಕು ಅಂತ ಅಂದ್ಬಿಟ್ಟು ನಾವು ಎಲ್ಲ ರೆಡಿ ಮಾಡಿದೀವಿ ಮೇಡಮ್.
ಅದಕ್ಕೂ ಮುಂಚೆನೆ ನೀವು ಇನ್ನೂ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಕಲೆಕ್ಟ್ ಮಾಡಿಲ್ಲ, ತಹಸೀಲ್ದಾರ್ ಗಮನಕ್ಕೆ ತಂದಿಲ್ಲ.
ಇಲ್ಲ ಮೇಡಮ್, ಇಲ್ಲ ಮೇಡಮ್.
ಅದಕ್ಕೂ ಮುಂಚೆನೆ ನೀವು ಈ ಪ್ರತಿಭಟನೆ ಮಾಡ್ತಾ ಇದ್ದೀರಲ್ಲ, ಇದರ ಅರ್ಥ?
ಮೇಡಮ್, ಇವಾಗ 2004-5ರಲ್ಲಿ ಈ ಎಲ್ಲಾ ಜಾಗನೂನು, ಈ ಎಲ್ಲಾ ಜಾಗ ಸರ್ಕಾರಿ ಅಂತ ಅನ್ಬಿಟ್ಟು ಆಗಿನ ತಹಸೀಲ್ದಾರ್ ಅವರು ಅಜ್ವಾರ್ಗ್ ಬಂದು ಅಲ್ಲಿ ಕುತ್ಕೊಂಡು ಊರವ್ರನ್ನೆಲ್ಲ ಕೂರ್ಸ್ಕೊಂಡು ಈ ಜಾಗ ಸರ್ಕಾರಿದು ಅಂತ ಅಂದ್ಬಿಟ್ಟು ಅವ್ರು ತೋರ್ಸಿ ಹೋದ್ರು ಮೇಡಮ್.
ಹ್ಮ್ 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 ಹ್ಮ್
ಯಾರು ನಮ್ಮ ತಾತನ ಕಾಲದಲ್ಲೇ, ಅಂತ ನಮ್ ತಾತ ಅಂದ್ರೆ ನಮ್ಮ ಅಪ್ಪ ಕಾಲದಲ್ಲೇ.
ಅಲ್ಲ, ಎಲ್ಲ ಸರಿ ನೀವು ಹೇಳ್ತಾ ಇರೋದು. ಈಗ ತಹಸೀಲ್ದಾರವರು ಅವಾಗ ಬಂದು ತೋರಿಸಿದ್ರು, ಯಾವುದೋ ಕಾಲದಲ್ಲಿ ಬಾಯಿ ಹೇಳಿಕೆಯಲ್ಲಿ ಹೇಳಿದ್ರು ಇದು ಗವರ್ನಮೆಂಟ್ ಜಾಗ ಅಂತ ಹೇಳಿ. ಓಕೆ, ಈಗ ಅದನ್ನ ಬಲಾಢ್ಯರು ಅವ್ರ ಹೆಸರು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಬಟ್ ಅದಕ್ಕೆ ಪೂರಕವಾಗಿ ನೀವು ಇನ್ನೂ ದಾಖಲೆಗಳನ್ನ ಕಲೆ ಹಾಕ್ತಾ ಇದ್ದೀರಾ. ನೀವು ಸಂಪೂರ್ಣ ದಾಖಲೆಯನ್ನ ಕಲೆ ಹಾಕಿ ತದನಂತರ ACDC ಅವರ ಗಮನಕ್ಕೆ ತಂದು ಆಮೇಲೆ ಅಲ್ವಾ ನೀವು ಧರಣಿ ಮಾಡಬೇಕು. ಮುಂಚೆನೆ ನೀವು ಈಗ ಎಲ್ಲರೂ ಒಗ್ಗಟ್ಟಾಗಿ ಕೂತ್ಕೊಂಡು
ಅಲ್ಲ ಮೇಡಮ್, ಇವಾಗ ನಾವು ಮುಂಚೆ ಧರಣಿ ಮಾಡ್ಬೇಕು ಅಂತಂದ್ರೆ ಮೇಡಮ್ ಏನ್ ಗೊತ್ತಾ ಮೇಡಮ್ ಕಾರಣ, ಅವ್ರು ಬಂದು ಪೊಸಿಷನ್ ಬರ್ತಾ ಇದಾರೆ.
ಹ್ಮ್ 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 ಹ್ಮ್
ನಮ್ದು ಪೊಸಿಷನ್ ನಮ್ಗೆ ಆಗೋಗಿದೆ ಜಾಗ ಅಂದ್ರೆ ಮೇಡಮ್ ಇವಾಗ ಆ ಜಾಗಕ್ಕೂ ಮೇಡಮ್
ಪೊಲೀಸ್ ಕಂಪ್ಲೇಂಟ್ ಕೊಡಿ, ಪೊಲೀಸ್ಗೆ ಹೇಳಿ. ಅಲ್ಲಲ್ಲ, ನಿಮ್ ಡಾಕ್ಯುಮೆಂಟ್ಸ್ ಏನ್ ಕಲೆ ಹಾಕಿದ್ದೀರಾ ಅದಷ್ಟನ್ನ ಪೊಲೀಸ್ ಅವ್ರಿಗೆ ಕೊಟ್ಟು ಇದು ನೋಡಿ ಇವ್ರದೆಲ್ಲ ಈ ತರ ಮಾಡಿದ್ದಾರೆ ಅಂತ ಹೇಳಿ ಮಾಡ್ಬೋದಿತ್ತಲ್ವಾ?
ಹೌದು ಮೇಡಮ್, ಇವಾಗ ನಮ್ಮ ಹತ್ರ ಇರೋ ದಾಖಲೆ ಪ್ರಕಾರ ಅವ್ರಿಗೆ ನಾವು ಅನುಭೋಗದಲ್ಲಿದ್ದೀವಿ ಅಂತ ಅಂದ್ಬಿಟ್ಟು ಅವ್ರು ಪಾಣಿ ಮಾಡಿಸ್ಕೊಂಡಿದ್ದಾರೆ ಮೇಡಮ್.
ಹ್ಮ್
ಇನ್ನೊಂದು ಅವ್ರದ್ದು ಏನು ಅಂತಂದ್ರೆ 2004-5ರಲ್ಲಿ ಆರ್ಡರ್ ಆಗಿರೋ ಪ್ರಕಾರ DC ಅವ್ರು ಆರ್ಡರ್ ಮಾಡಿದ್ದಾರೆ.
ಹ್ಮ್
ಎಲ್ಲಾ ಈ ನಾಲ್ಕು ಸರ್ವೆ ಅಂದ್ರೆ 160/1, 160/2, 160/3, 160/4 ಈ ನಾಲ್ಕು ಸಬ್ಬುಗಳನ್ನೆಲ್ಲ ವಜಾ ಮಾಡಿ ಸರ್ಕಾರಕ್ಕೆ ಹಿಂಪಡೆಯಲಾಗಿದೆ.
ಹ್ಮ್ ಹ್ಮ್
ಇದು ಆರ್ಡರ್ ಮಾಡಿದ್ದಾರೆ ಮೇಡಮ್. ಆರ್ಡರ್ ಪ್ರಕಾರ ಮತ್ತೆ ಇವರು ಅದ್ರ ಮೇಲೆ ಹೈಕೋರ್ಟ್ ಹೋಗ್ಬಿಟ್ಟು ಅಂದ್ರೆ ಮೇಡಮ್ ಆಪೋಸಿಟ್ ಕ್ಯಾಂಡಿಡೇಟ್ ಇಲ್ಲ, ಇವ್ರೊಬ್ರು ಹೈಕೋರ್ಟ್ ಹೋಗಿ ಆ ಹೈಕೋರ್ಟ್ ಅಲ್ಲಿ ಆ ಹೈಕೋರ್ಟ್ ಅವ್ರಿಗೆ ಆರ್ಡರ್ ಮಾಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಯಾವ ತರ ಅಂದ್ರೆ ಇವ್ರಿಗೆ ಆರ್ಡರ್ ಮಾಡಿಲ್ಲ, ಅಲ್ಲಿ ಸಂಬಂಧ ಅಂದ್ರೆ ಈ ವಿಷಯಕ್ಕೆ ಸಂಬಂಧಪಟ್ಟಿರೋ ಹಂಗೆ ಆ ಇಲಾಖೆಗೆ ಬಂದು ಭೂ ದಾಖಲೆಗಳ ಇಲಾಖೆಗೆ ಮತ್ತೆ ಅವರೇ ರಿಟರ್ನ್ ಮಾಡಿದ್ದಾರೆ, ಇದು ನೀವೇ ಸಾಲ್ವ್ ಮಾಡಿ ನಮ್ಗ್ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅವ್ರು ಕಳ್ಸ್ಕೊಟ್ಟಿದ್ರೆ ಅವರು ಯಾವ್ದೇ ರೀತಿ ವಿಚಾರಣೆ ಇಲ್ದಿರಾ ಊರವ್ರಿಗೆ ಯಾರಿಗೂ ಗೊತ್ತಾಗ್ದಿರಾ ಒಳಗೊಳಗೊಳಗೊಳಗೆ ಎಲ್ಲಾ ಮೇಡಮ್ ಅವ್ರಿಗೆ ಬೇಕಾದಂಗೆ ಎಲ್ಲ ಮಾಡಿಸ್ಕೊಂಡು ಇಬ್ರೇ ಮೇಡಮ್, ಬೇರೆ ಯಾರು ಇಲ್ಲ.
ಹ್ಮ್ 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 ಹ್ಮ್
ಆ ದೊಡ್ಡ ನರಸಿಂಹಯ್ಯ, CN ಇನ್ನೊಬ್ರು CN Narayanaswamy, ಅವ್ರಿಬ್ರು ಸೇರಿ ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿಸ್ಕೊಂಡು ಅಂದ್ರೆ ಅವ್ರ ಪೊಸಿಷನ್ ಇಲ್ಲ ಅಲ್ಲಿ ಇರೋ ತರ ಅದ್ರಲ್ಲಿ ಅವ್ರ ಪೊಸಿಷನ್ ಇರ್ಲಿಲ್ಲ, ಏನು ಇರ್ಲಿಲ್ಲ ಮೇಡಮ್.
ಹ್ಮ್ ಹ್ಮ್
ನಮ್ಗಾಗಿದೆ ನಮ್ಗಾಗಿದೆ ಅಂತಾರೆ.
ಈಗ ಪೊಸಿಷನ್ ಅಲ್ಲಿ ಯಾರಿದ್ರು ದೊಡ್ಡ ನರಸಿಂಹಯ್ಯ ಅವರ ಫ್ಯಾಮಿಲಿ ಬರೋಕ್ಕಿಂತ ಮುಂಚೆ ಆ ಜಾಗದ ಪೊಸಿಷನ್ ಅಲ್ಲಿ ಯಾರಿದ್ರು?
ಅವ್ರ ಹತ್ರ ಪೊಸಿಷನ್ ಆ ಪೊಸಿಷನ್ ಅಲ್ಲಿ ನಾವಿದ್ದು ಮೇಡಮ್ ಮೊದ್ಲಿಂದ.
ಹ್ಮ್ ಹ್ಮ್ ನೀವು ಉಳುಮೆ ಮಾಡ್ತಿದ್ರ ಅಲ್ಲಿ?
ಹೌದು ಮೇಡಮ್. ಉಳುಮೆ ಅಂತಂದ್ರೆ ಮೇಡಮ್ ಇವಾಗ ಒಬ್ಬೊಬ್ಬರಿಗೆ ಒಂದೊಂದ್ ತರ. ಇವಾಗ ಕಸದ ತಿಪ್ಪೆ ಅಂತ ನೋಡಿ ಮೇಡಮ್, ಇವಾಗ ನಂದೊಂದ್ ತಿಪ್ಪೆ, ಆಮೇಲೆ ತಿರ್ಗಿ ಪಕ್ಕದ ಮನೆ ಅವ್ರದ್ದು ಇನ್ನೊಂದ್ ತಿಪ್ಪೆ.
ಆ ಜಾಗದಲ್ಲಿ ನೀವು ನಿಮ್ಮ ತಿಪ್ಪೆ ಮಾಡ್ಕೊಂಡಿದ್ರಾ?
ಹೌದು ಮೇಡಮ್.
ಎಷ್ಟು ವರ್ಷದಿಂದ?
ಮೇಡಮ್ ಸುಮಾರು 60ರಿಂದ 70 ವರ್ಷ ಮೇಡಮ್.
ಬಟ್ 60ರಿಂದ 70 ವರ್ಷದಲ್ಲಿ ಯಾವತ್ತೂ ನೀವು ಇದು ಏನಾಗಿದೆ, ಈ ಜಾಗದ ಯಾರ ಹೆಸರಲ್ಲಿದೆ ಅಂತ ಅನ್ನೋದನ್ನ ಗಮನಿಸಿಲ್ವಾ ನೀವು?
ಮೇಡಮ್ ಇವಾಗ ಏನಾಯ್ತು ಗೊತ್ತಾ ಮೇಡಮ್, ಇಲ್ಲಿ ಪ್ರಾಬ್ಲಮ್ ಏನಂತಂದ್ರೆ ನನ್ ಲ್ಯಾಂಡ್ ಆದ್ರೆ ನಾನ್ ತಲೆ ಕೆಡಿಸ್ಕೊಂತೀನಿ ಮೇಡಮ್. ಇಲ್ಲಿ ಏನಂತ ಸಾರ್ವಜನಿಕರ ಆಸ್ತಿ ಅಲ್ವಾ ಇದು, ಅಂದ್ರೆ ಊರ್ಗ್ ಸೇರಿರೋ ಲ್ಯಾಂಡ್ ಇದು. ಊರ್ಗ್ ಸೇರಿರೋ ಲ್ಯಾಂಡ್ ಆದ್ರಿಂದ ಅವ್ರ ಏನೇನ್ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ ಅದ್ರ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ ಮೇಡಮ್. ಅದ್ ಹೆಂಗ್ ಹೆಂಗ್ ಮಾಡಿಸ್ಕೊಂಡ್ರು 15 ವರ್ಷ ಆಗಿದೆ ಮೇಡಮ್ ಅವರೆಲ್ಲ ಪಾಣಿಗಳು ಮಾಡಿಸ್ಕೊಂಡು.
ನಿಮ್ ಗಮನಕ್ಕೆ ಬಂದಿಲ್ಲ ಕಳೆದ 15 ವರ್ಷದಿಂದ ಅದು?
ನೋಡಿ ಮೇಡಮ್ ಇಲ್ಲ ಮೇಡಮ್, ಗೊತ್ತೇ ಇಲ್ಲ ಮೇಡಮ್.
ಈಗ ಏನು ನಿಮ್ಮ ತಿಪ್ಪೆನ ತೆರವುಗೊಳಿಸ್ತಾ ಇದಾರ ಅವರು?
ಊರಲ್ಲಿ ಯಾರು
ಅಲ್ಲಿಂದ ಬೇರೆ ಕಡೆಗೆ ನೀವು ತಿಪ್ಪೆ ಇದು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರಾ?
ಇಲ್ಲ ಮೇಡಮ್, ಅವರು ನಮ್ಮನ್ನ ಪೊಸಿಷನ್ ಖಾಲಿ ಮಾಡಕ್ ಆಗಲ್ಲ ಮೇಡಮ್. ಯಾಕೆ ಅಂತಂದ್ರೆ ನಾವು ಸುಮಾರು ವರ್ಷಗಳಿಂದ ಇದೀವಿ. ಅವ್ರು ನಮ್ ಖಾಲಿ ಮಾಡ್ತಾರೆ.
ಅಲ್ಲಲ್ಲ, ಅವ್ರು ಯಾವ ರೀತಿ ಆ ಜಾಗನ ಆಕ್ರಮಿಸ್ಕೊಳ್ಳೋಕೆ ನೋಡ್ತಾ ಇದ್ದಾರೆ? ಈಗ ನೀವು ಹೇಳಿದ್ರೆ ಅಲ್ಲಿ ನಮ್ದು ತಿಪ್ಪೆ ಇದೆ ಅಂತ, ಆಯ್ತಪ್ಪ ನಿಮ್ದು ಅಲ್ಲಿ ತಿಪ್ಪೆ ಇದೆ ಅಂದಾಗ ಅವ್ರು ಈಗ ಮತ್ತೆ ಆ ಜಾಗನ ಯಾವ ರೀತಿ ಆಕ್ರಮಿಸ್ಕೊಳ್ಳಲು ಅವ್ರು ಪ್ರಯತ್ನ ಪಡ್ತಾ ಇದ್ದಾರೆ ಅಂದ್ರೆ ಏನ್ ಮಾಡ್ತಿದ್ದಾರೆ?
ಹೌದು.
ನಿಮ್ ತಿಪ್ಪೆನ ತೆರವುಗೊಳಿಸ್ತಾ ಇದ್ದಾರಾ? ಏನಿದು ಕತೆ?
ಇಲ್ಲ ಮೇಡಮ್, ಬರ್ತಾ ಇದಾರೆ, ಅಲ್ಲಿ ಬಂದ್ ಮಾತಾಡ್ತಾರೆ, ಜಗಳ ಇಕ್ಕೊಂತಾರೆ, ಮತ್ತೆ ಹೊರಟೋಗ್ತಾರೆ ಮೇಡಮ್. ಊರವರೆಲ್ಲ ಸೇರ್ಕೊಂಡಿದ ತಕ್ಷಣ ಇನ್ನಾಗಲ್ಲ ಅಂತ ಅಂದ್ಬಿಟ್ಟು ಹೊರಟೋಗ್ತಾರೆ.
ಓಕೆ ಓಕೆ, ಧನ್ಯವಾದಗಳು ನಿಮ್ಮ ಮಾಹಿತಿಗೆ ನವೀನ್. ಇದಿಷ್ಟು ಗ್ರಾಮಸ್ಥರಾಗಿದ್ದಂಥ ನವೀನ್ ಅವರ ಮಾತಾಗಿತ್ತು. ಪ್ರಭಾವಿಗಳಿಂದ ಕಬಳಿಸಲ್ಪಟ್ಟಿರುವ ಸರ್ಕಾರಿ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.
ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ ಕಳ್ಳರಿಂದ, ಭೂಮಿ ಕಳ್ಳರಿಂದ ಏನಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ಗ್ರಾಮದಲ್ಲಿ ಸರ್ವೆ ನಂಬರ್ 160/1ಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸ್ಟ್ರೈಕ್ ಹಮ್ಮಿಕೊಂಡಿರ್ತಾರೆ. ಈ ಸಂಬಂಧ ನಮಗೆ ಮನವಿಯನ್ನ ಸಲ್ಲಿಸಿರ್ತಾರೆ. ಸದ್ರಿ ಮನವಿಯನ್ನ ಪರಿಶೀಲಿಸ್ಬಿಟ್ಟು ನನ್ನ ಮೇಲಧಿಕಾರಿಗಳಿಗೆ ಏನ್ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ಬಿಟ್ಟು ಮೇಲಧಿಕಾರಿಗಳಿಗೆ ಪತ್ರವನ್ನ ಬರೆದು ಕ್ರಮ ವಹಿಸಲಾಗುತ್ತದೆ.
ಅಂತೇಳಿ ಇಲ್ಲಿರೋದು ನಾವು ಒಂದು 60 ಕುಟುಂಬಗಳಿದೆ. 60 ಕುಟುಂಬಗಳಿಂದ ನಮ್ಗೆ ಒಂದೊಂದು ಸೈಟು ಏನಿಲ್ಲ, ಅನುಕೂಲ ಇಲ್ಲ ನಮ್ಗೆ. ಒಬ್ಬೊಬ್ಬರ ಮನೆಗೆ ಒಂದು 10-10 ಜನ ಇದ್ದಾರೆ. ಅದಕ್ಕೆ ಅವ್ರಿಗೆ ಇರೋ ಮನೆಗಳೇ ಬಿಟ್ಟರೆ ಬೇರೆ ಯಾವುದು ಖಾಲಿ ಜಾಗ ಅನ್ನೋದಿಲ್ಲ. ಈ ಸೈಟ್ಗಳ ನಿಮ್ಮ ಇದರಿಂದ ನಮ್ಗೆ ಅನುಕೂಲ ಮಾಡಿಕೊಟ್ರೆ ನಮ್ಗೇನೋ ಇರೋಕೆ ಜಾಗ ಇರ್ತೈತೆ ಸ್ವಲ್ಪ. ಮತ್ತು ಈ ಸ್ಕೂಲು ಸ್ವಲ್ಪ ದೊಡ್ಡದಾಗಿದೆ, ಅವ್ರಿಗೆ ಆಡೋಕೆ ಮೈದಾನ ಇಲ್ಲ. ಸ್ಕೂಲ್ ಮಕ್ಕಳಿಗೆ ಸ್ವಲ್ಪ ಮೈದಾನ ಬಿಟ್ಕೊಡ್ಬೇಕು. ನಮ್ಗೆ ಶೌಚಾಲಯಗಳು, ನಮ್ಗೆ ಜನರಿಗೆಲ್ಲ ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದು ನಮಗೆ.
160/1ರಲ್ಲಿ ಸುಮಾರು ಅದು ಸರ್ಕಾರಕ್ಕೆ ಸೇರಿರೋದೇ 4 ಎಕರೆ 15 ಗುಂಟೆ. ಅದರಲ್ಲಿ 50-60 ವರ್ಷಗಳಿಂದ ನಾವು ಈ ಜಾಗದಲ್ಲಿ ತಿಪ್ಪೆಗುಂಡಿಗಳು ಹಾಕ್ಕೊಂಡು ಮತ್ತು ಆ ಮೂಲೆಯಲ್ಲಿ ಸರ್ಕಾರದಿಂದ ಮಾಡಿರೋ ಶೌಚಾಲಯ ಇತ್ತು, ಮತ್ತು ಒಂದು ಮಠ ಇತ್ತು. ಅದೆಲ್ಲನೂ ಇವರು ದೊಡ್ಡ ನರಸಿಂಹಯ್ಯ ಮತ್ತು CN Narayanaswamy ಇವರೆಲ್ಲನೂ ಅದನ್ನು ನಮಗೆ ಸೇರಬೇಕಾಗಿರೋದು. ಇದು ಆ್ಯಕ್ಚುಲಿ ಬಂದು ದೇವಸ್ಥಾನ ಮೊನ್ನೆ ಇದು ಇನಾಂತಿ ಜಮೀನು, ದೇವ್ರ ಮನೆ. ದೇವ್ರ ಮನೆ ಅಂತಂದೇಳಿ ಅದರಲ್ಲಿ ಅನಂತ ಪದ್ಮನಾಭ ಸ್ವಾಮಿ ಅಂತಿದ್ರೆ ಅದನ್ನ ಅನಂತಯ್ಯ ರಾಮಾನುಜಮ್ಮ ಅಂತ ಮಾಡ್ಕೊಂಡ್ಬಿಟ್ಟು ಅವರು ನಮಗೆ ಸೇರಿರೋದು ಅಂತಂದೇಳಿ ಇದನ್ನ ಕುಷ್ಕಿ ಅಂತ ತೋರಿಸ್ಕೊಂಡೇ ಬಂದಿದ್ದಾರೆ. 15 ಕುಂಟೆ 5 ಕುಂಟೆ ಅಂತ ಕುಷ್ಕಿನೇ ತೋರಿಸ್ಕೊಂಡ್ ಬಂದಿದ್ದಾರೆ. ಯಾವತ್ತೂ ಕುಷ್ಕಿನೂ ಮಾಡಿಲ್ಲ ಅವ್ರು, ಯಾವುದು ಮಾಡಿಲ್ಲ. Taluk office court, taluk office court, ಅವರಿಬ್ರದ್ದು ಅದೇ ಕೆಲಸ. ಅವರು ಇಬ್ರು ತಾಲೂಕು ಆಫೀಸಲ್ಲಿ ಅದು ಏನೇನು ಮಾಡಿದಾರೋ ಏನೋ, ಎಲ್ಲ ಫೋರ್ಜರಿ ಸೈನ್ಗಳೇ. ಒಂದರಲ್ಲಿ ಒಂದು ದಾಖಲೆನಲ್ಲಿ ಒಂದು ಕರೆಕ್ಟ್ ಆಗಿರೋ ಸೈನ್ ಇಲ್ಲ. ಆ ಸೀಲ್ಗಳು ಯಾವ್ಯಾವ ಹಾಕಿದಾರೋ ಅದು ಅವ್ರಿಗೆ ಗೊತ್ತಿರ್ತದೆ. ಈ ಥರ ಎಲ್ಲ ಮಾಡಿ ಇದನ್ನ ಇಲ್ಲಿ ಈ ಅವ್ರು ಬಂದು ಯಾರೋ ಗೋವಿಂದರಾಜು ಅವ್ರು ಬಂದಿದ್ರಲ್ಲ, ಇಲ್ಲಿ ಪೆನ್ಷನ್ ಹಾಕಕ್ಕೆ ಬಂದಿದ್ದಾಗ ಅವ್ರು ಚೆಕ್ ಬಂದು ತೋರಿಸಿದ್ದಾರೆ. ಪೂರ್ವಕ್ಕೆ ಪಶ್ಚಿಮಕ್ಕೆ ದಾರಿ, ಪೂರ್ವಕ್ಕೆ ಕಮಸಂದ್ರದವ್ರ ಜಮೀನು, ಮತ್ತೆ ಉತ್ತರಕ್ಕೆ 160/1, ದಕ್ಷಿಣಕ್ಕೆ 160/1, ಈ ಮಧ್ಯದಲ್ಲಿ 160/8 ಮಾಡಿದ್ದಾರೆ. ಇದೆಲ್ಲ ಭಾಗ ಭಾಗ ಮಾಡಿಕೊಂಡು ಈ ಥರ ಎಲ್ಲ ಮಾಡಿ ಏನೋ ಇವಾಗ ನಮಗೆ ಇಲ್ಲಿ ಏನಕ್ಕೂ ಜಾಗ ಇಲ್ದಿದ್ದಂಗೆ ತೊಂದರೆ ಮಾಡಿ ಅವರೆಲ್ಲ ಮಾರಾಟ ಮಾಡಿ ಎಲ್ಲ ಅವ್ರದ್ದು ಅದೇ ಕೆಲಸ ಬಿಡಿ, ಅದನ್ನೆಲ್ಲ ಹೇಳೋ ಅಷ್ಟೇ ಬೇಕಾಗಿಲ್ಲ.
ನವೀನ್ ಅಂತ, ಇದೇ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ನಂದಿ ಹೋಬಳಿ ಅಜ್ವಾರ ಗ್ರಾಮದಲ್ಲಿ ಊರಿಗೆ ಅಂತನ್ಬಿಟ್ಟು 4 ಎಕರೆ 15 ಗುಂಟೆ ಜಾಗನ ಕೊಟ್ಟಿದ್ರು ಸರ್ಕಾರದವರು. ಆ ಸರ್ಕಾರಿ ಜಾಗನ ಒಂಬತ್ತು ಸಬ್ಬುಗಳು ಮಾಡಿ ಅದು ಯಾವ ತರ ಮಾಡಿದ್ರು ಏನು ಅಂತನ್ಬಿಟ್ಟು ನಮ್ಗೆ ಇಷ್ಟು ಸುಮಾರು 15-16 ವರ್ಷ ಆಗಿದೆ. ಇಷ್ಟು ವರ್ಷಗಳಿಂದ ನಮ್ಗೆ ಗೊತ್ತೇ ಇಲ್ಲ. ನಮ್ಮ ತಾತರು ಮುತ್ತಂದ್ರ ಕಾಲದಿಂದನೂ 50ರಿಂದ 60 ವರ್ಷಗಳಿಂದನೂ ನಾವೆಲ್ಲ ತಿಪ್ಪೆಗಳು ಹಾಕೊಂಡು ಕಸದ ಗುಂಡಿಗಳು ಹಾಕೊಂಡು ಅಲ್ಲೇ ಪೊಸಿಷನ್ ನಾವಿದ್ದೀವಿ. ಅವ್ರ ಪೊಸಿಷನ್ ಎಲ್ಲ ಇದೀವಿ ಅಂತ ಹೇಳ್ಬಿಟ್ಟು ಸರ್ಕಾರಿ ಜಾಗನ ಅಧಿಕಾರಿಗಳಿಗೆ ಅದೇನೇನ್ ಮಾಡಿದ್ರು ನಮ್ಗೆ ಗೊತ್ತಿಲ್ಲ. ಅವ್ರ ಹೆಸ್ರಿಗೆಲ್ಲ ಮಾಡಿಸ್ಕೊಂಡು ಇವಾಗ ಅದನ್ನ
ಅವ್ರ ಹೆಸರು ಬಂದು
ಗೋವಿಂದರಾಜು.
ದೊಡ್ಡ ನರಸಿಂಹಯ್ಯ ಗೋವಿಂದ, ಅವ್ರ ಹೆಸರು ಬಂದು ಗೋವಿಂದರಾಜು ಅಂತ ಅಂದ್ಬಿಟ್ಟು ಅವ್ರ ಹೆಸರಿಗೆ ಮಾಡಿಸ್ಕೊಂಡು ನಮ್ದು ಜಾಗ ಅಂತ ಅಂದ್ಬಿಟ್ಟು ಪೊಸಿಷನ್ ಬರೋದಿಕ್ಕೆ ಒಂದು ವಾರದಿಂದ ಟ್ರೈ ಮಾಡ್ತಿದ್ದಾರೆ. ಅದಕ್ಕೆ ನಮ್ಗೆ ವಿಷಯ ಎಲ್ಲ ತಿಳಿದು ಊರವರೆಲ್ಲ ಒಂದಾಗಿ ಎಲ್ಲ ಮಾತಾಡ್ಕೊಂಡು ಇವಾಗ ಅದನ್ನ ಯಾವ ತರ ಮಾಡ್ಬೇಕು ಏನು ಅಂತ ಅಂದ್ಬಿಟ್ಟು ಊರಲ್ಲೆಲ್ಲ ಕ್ರಮ ಎಲ್ಲ ತಗೊಳ್ಬೇಕು ಅಂತ ಪಂಚಾಯತಿ ಅವ್ರಿಗೆಲ್ಲ ಕೂಡ ಕೊಟ್ಟಿದೀವಿ. ಪಂಚಾಯತಿ ಕಡೆಯಿಂದ ಮತ್ತೆ ಲೆಟರ್ ಎಲ್ಲ ಹೋಗಿದೆ, ತಹಶೀಲ್ದಾರ್ ಅವ್ರು ಕೂಡ ಕೊಟ್ಟಿದ್ದೀವಿ. ಇನ್ನು ಮುಂದಿನ ಕ್ರಮ ಏನೇನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಿ ಊರವರೆಲ್ಲ ಒಂಥರ ತೀರ್ಮಾನ ತಗೊಂಡು ಮುಂದಕ್ಕೆ ಯೋಚನೆ ಮಾಡಿ ನಾವ್ ಹೇಳ್ತೀವಿ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?